Janarakshaka ಸುದ್ದಿ ಮನೆಯಿಂದ ನಾಗರಾಜ್ ಬಿ ಆರ್. ರಕ್ತದಾನ ಶಿಬಿರ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮುರಿದ ಚೌಡಾರೆಡ್ಡಿಯವರ ಎಂಬತ್ತೆಂಟನೇ ಹುಟ್ಟುಹಬ್ಬದ
ಚೌಡರೆಡ್ಡಿ.
ಸರ್ ನಮಸ್ಕಾರ ಸರ್.
ಕೊಡುಗೆ.
ಸರ್, ಮೊನ್ನೆ ಬ್ಲಡ್ ಕ್ಯಾಂಪ್ ಮಾಡಿದ್ರು, ವರ್ಲ್ಡ್ ಸೃಷ್ಟಿ ಮಾಡಿದ್ದಾರೆ ಎಮ್ ಸಿ ಸುಧಾಕರ್ ರೆಡ್ಡಿ ಅವರು, ಉಸ್ತುವಾರಿ ಸಚಿವರು. ತಾವು ಇದರಲ್ಲಿ ಪಾಲ್ಗೊಂಡಿದ್ದೀರಾ. ಇದರ ವಿಶೇಷತೆಗಳು ಮತ್ತು ಇದರದ್ದು ಒಂದು ಏನು ಸಂಖ್ಯಾಂಶಗಳು ಒಂದು ಸ್ವಲ್ಪ ತಿಳಿಸಿ ಸರ್.
ಶ್ರೀ ಚೌಡರೆಡ್ಡಿಯವರ ಎಂಬತ್ತೆಂಟನೇ ವರ್ಷದ ಜನ್ಮದಿನಾಚರಣೆ ಅಂಗವಾಗಿ ಆ, ಶ್ರೀಯುತ M C Balaji doctor M C Balaji sir ಮತ್ತು doctor M C Sudhakar sir ಅವರ ನೇತೃತ್ವದಲ್ಲಿ ಅವರ ಅಭಿಮಾನಿಗಳ ಬಳಗದ ವತಿಯಿಂದ ಬೃಹತ್ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದರು. ಸೊ ಈ ಒಂದು ಕಿಶೋರ್ ವಿದ್ಯಾಮಂದಿರದಲ್ಲಿ, ವಿದ್ಯಾಭವನದ ಚಿಂತಾಮಣಿಯಲ್ಲಿ ಏರ್ಪಡಿಸಿದ್ದು, ಆವತ್ತಿನ ದಿನ ಸುಮಾರು ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ಸಂಬಂಧಪಟ್ಟಂಗೆ ಒಂದೇ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆಗೆ ಮೂರು ಸಾವಿರದ ಇನ್ನೂರ ನಲವತ್ತಾರು ರಕ್ತದ ಯೂನಿಟನ್ನು ಕಲೆಕ್ಟ್ ಮಾಡಿರ್ತಕ್ಕಂಥದ್ದು ಇದು ಇಂಡಿಯನ್ ರೆಕಾರ್ಡ್ ಆಗಿದೆ. ಸೊ ಇದುವರೆಗೂ ಇರ್ತಕ್ಕಂಥದ್ದು ಎರಡು ಸಾವಿರದ ನೂರ ತೊಂಬತ್ತು ಅಷ್ಟೇ ಹೈಯೆಸ್ಟ್ ರೆಕಾರ್ಡ್ ಆಗಿರೋದು. ಸೊ ಈಗ ಮೂರು ಸಾವಿರ ಕ್ರಾಸ್ ಆದಾಗಲೇ ಆಯಿತು. ಬಟ್ ಆದರೂ ಕೂಡ ಮೂರು ಸ ವರ್ಲ್ಡ್ ರೆಕಾರ್ಡಲ್ಲಿ Indian book of record ಇಂಡಿಯಾದಲ್ಲೇ ಇಪ್ಪತ್ನಾಲ್ಕು ಗಂಟೆ ಒಳಗಡೆಗೆ ಒಂದೇ ದಿನದಲ್ಲಿ ಒಂದೇ ಸ್ಪಾಟಲ್ಲಿ ಸೊ ಮೂರು ಸಾವಿರದ ಇನ್ನೂರ ನಲವತ್ತಾರು ಯೂನಿಟ್ ಕಲೆಕ್ಟ್ ಮಾಡಿರ್ತಕ್ಕಂಥದ್ದು.
ಅಂದರೆ ಅವ್ರಿಗಿಂತ ಇವರು ವರ್ಲ್ಡ್ ರೆಕಾರ್ಡು ಮುರಿದಿದ್ದಾರೆ. Indian book of record. ಹಾಂ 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 ಹಾಂ
ಅದು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಲ್ಲ, ತಾಲೂಕು ಮಟ್ಟದಲ್ಲಿ ಆಗಿರ್ತಕ್ಕಂಥದ್ದು ಒಂದು ಪ್ರಶಂಸನೀಯ ಅದು.
ಹಾಂ ಅದೇ ಅದೇ ಹಾಂ ಹಾಂ ಒಟ್ಟಲ್ಲಿ ದೇಶದ ಭೂಪಟದಲ್ಲಿ ನಮ್ಮ ಚಿಕ್ಕಬಳ್ಳಾಪುರನ ತೋರಿಸಿದ್ದಾರೆ ನೀವು.
ಸೊ ಅಲ್ಲಿ ಬರ್ತಕ್ಕಂಥ ಚಿಕ್ಕಬಳ್ಳಾಪುರದ ಚಿಂತಾಮಣಿಯಲ್ಲಿ ಇದಾಗಿದೆ.
ಹಾಂ
ಸುಮಾರು ಪ್ರತಿ ಬರ್ತಕ್ಕಂಥ ಪ್ರತಿ ಹಳ್ಳಿನೂ, ಸುಮಾರು ಮುನ್ನೂರ ಇಪ್ಪತ್ತು ಹಳ್ಳಿಲೂ ಕೂಡ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಮಾಡಿ ಅವರ ಅಭಿಮಾನಿಗಳ ಬಳಗದಿಂದ ಇದೊಂದು ಕಾರ್ಯಕ್ರಮ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇದಕ್ಕೆ ಇಂಡಿಯನ್ ರೆಡ್ ಕ್ರಾಸ್ ಅವರ ಸಹಯೋಗದೊಂದಿಗೆ ಕೂಡ ಇಂಡಿಯನ್ ರೆಡ್ ಕ್ರಾಸ್ ಚಿಕ್ಕಬಳ್ಳಾಪುರದವರು ಸುಮಾರು ಒಂಬೈನೂರ ಅರವತ್ತೆರಡು ಯೂನಿಟನ್ನು ಕಲೆಕ್ಟ್ ಮಾಡಿದ್ದಾರೆ. ಅದೇ ರೀತಿ state Bengaluru red cross branch ಅವರು ಸುಮಾರು ಒಂಬೈನೂರ ಮೂವತ್ತ ಎಂಟು ಯೂನಿಟನ್ನು ಕಲೆಕ್ಟ್ ಆಗಿದೆ.
ಹ್ಞೂ
ಅದೇ ರೀತಿ ಶಿವಮೊಗ್ಗ ರೆಡ್ ಕ್ರಾಸ್ ಸೊಸೈಟಿಯವರು ಇನ್ನೂರ ಹದಿನೇಳು ಯೂನಿಟನ್ನು ಕಲೆಕ್ಟ್ ಆಗಿದೆ.
ಹ್ಞೂ
ಮತ್ತು ನಮ್ಮ ಕೊಪ್ಪಳ ರೆಡ್ ಕ್ರಾಸ್ ಸೊಸೈಟಿ ವತಿಯಿಂದ ಅವರು ಇನ್ ಮುನ್ನೂರ ಒಂದು ಯೂನಿಟನ್ನು ರಕ್ತ ಯೂನಿಟನ್ನು ಕಲೆಕ್ಟ್ ಮಾಡಿದ್ದಾರೆ.
ಹ್ಞೂ
ಅದೇ ರೀತಿ ವಿಜಯಪುರ ರೆಡ್ ಕ್ರಾಸ್ ಸೊಸೈಟಿ ಇನ್ನೂರ ಹದಿನಾರು ಮತ್ತು ರಾಯಚೂರು ರೆಡ್ ಕ್ರಾಸ್ ಸೊಸೈಟಿಯವರು ಇನ್ನೂರು ಯೂನಿಟನ್ನು. ಅದೇ ರೀತಿ ನಮ್ಮ ಸತ್ಯಸಾಯಿ ಮುದ್ದೇನಹಳ್ಳಿ ಹಾಸ್ಪಿಟ್ಲು ಇರ್ತಕ್ಕಂಥ ಅಲ್ಲಿ ಇರ್ತಕ್ಕಂಥ ರೆಡ್ ಕ್ರಾಸ್ ಬ್ಲಡ್ ಬ್ಯಾಂಕ್ ವತಿಯಿಂದ ಎಂಬತ್ತೊಂದು ಯೂನಿಟು. ಅದೇ ರೀತಿ ವಿಜಯನಗರ ರೆಡ್ ಕ್ರಾಸ್ ಯೂನಿಟಿಂದ ನಮ್ಮ ಲಯನ್ಸ್ ರೆಡ್ ಕ್ರಾಸಿಂದ ನೂರೊಂದು, ಮತ್ತು ಎಸ್ ಎನ್ ಆರು ನಮ್ಮ government hospital Kolar S N R ಹಾಸ್ಪಿಟ್ಲಿಂದ ಇನ್ನೂರ ಯೂನಿಟನ್ನು ಇನ್ನೂರು ಯೂನಿಟನ್ನು ಕಲೆಕ್ಟ್ ಮಾಡಲಾಗಿದೆ. ಅದೇ ರೀತಿ ಯಲಹಂಕ ಲಯನ್ಸ್ ಅವರು ಅವರು ಸಾಯಂಕಾಲ ಕರೆಸಿದ ಮೂವತ್ತು ಯೂನಿಟ್, ಒಟ್ಟು ಮೂರು ಸಾವಿರದ ಇನ್ನೂರ ನಲವತ್ತಾರು ಯೂನಿಟನ್ನು ಕಲೆಕ್ಟ್ ಮಾಡಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಬರೀ ನಮ್ಮ ಜಿಲ್ಲೆ ಒಂದೇ ಅಲ್ಲ, ಈ ಬಂದಿರತಕ್ಕಂಥ ಎಲ್ಲ ಜಿಲ್ಲೆ, ಬೆಂಗಳೂರು ಇರ್ಬೋದು, ಕೋಲಾರ ಇರ್ಬೋದು, ಶಿವಮೊಗ್ಗ ಇರ್ಬೋದು, ರಾಯಚೂರು ಇರ್ಬೋದು, ಕೊಪ್ಪಳ ಇರ್ಬೋದು, ಅದೇ ರೀತಿ ವಿಜಯಪುರ.
ಹ್ಞೂ ಹ್ಞೂ
ಸೊ ಇಷ್ಟು ಜಿಲ್ಲೆಗಳಿಗೂ ಕೂಡ ನಮ್ಮ ಚಿಂತಾಮಣಿ ಕಡೆಯಿಂದ ರಕ್ತUnit ಏನು ಹೋಗಿದೆ, ಅಲ್ಲಿ ಬೇಕಾಗಿರ್ತಕ್ಕಂಥ ಗರ್ಭಿಣಿಯರಿಗಿರ್ಬೋದು, ಬಾಣಂತಿಯರಿಗಿರ್ಬೋದು, ರಕ್ತದ ಅವಶ್ಯಕತೆ ಇರತಕ್ಕಂಥ ಇದರಲ್ಲಿ ಏನು ಲಯನ್ಸ್ ಯೂನಿಟ್ ಅವರು ನೂರೊಂದು ಯೂನಿಟ್ ಏನು ಕಲೆಕ್ಟ್ ಮಾಡಿದ್ರು, ಅದರಲ್ಲೇ ನೆಕ್ಸ್ಟ್ ಡೇನ ಐವತ್ತು ಯೂನಿಟನ್ನ ಕಿದ್ವಾಯಿ ಕ್ಯಾನ್ಸರ್ ಹಾಸ್ಪಿಟ್ಲಿಗೆ ಕೊಟ್ಟಿಸು. ಸೊ ಈಗ ಕೊಟ್ಟಿರ್ತಕ್ಕಂಥ ರಕ್ತದ್ದು ಬೇಕಾಗಿರ್ತ ಅವಶ್ಯಕತೆ ಇರತಕ್ಕಂಥ ಫಲಾನುಭವಿಗಳಿಗೆ ಕೊಡ್ತಕ್ಕಂಥ ಒಂದು ಮಹತ್ ಕಾರ್ಯದಲ್ಲಿ ನಮ್ಮ ಚಿಂತಾಮಣಿ ಜನತೆ ಮತ್ತು ಚೌಡರೌಡಿಗಳ ಅಭಿಮಾನಿಗಳ ಬಳಗ ಮಾಡಿರ್ತಕ್ಕಂಥದ್ರಿಂದ ಸಾಕಷ್ಟು ಜನರಿಗೂ ಉಪಯೋಗ ಇದೆ. ಈಗ ಎಲ್ಲ ಕಡೆನೂ ಈಗ ಪರೀಕ್ಷಾ
ಅಂದರೆ ಇದು ಇಷ್ಟು ಬಂದಿದೆಯಲ್ಲ, ಇದು ಒಂದೊಂದು ಇದಕ್ಕೂ ಇಷ್ಟೇ ಲಿಮಿಟ್ ಅಂತ ಇರುತ್ತಲ್ಲ, ಅದು ಯಾವ ರೀತಿ ಸಂರಕ್ಷಣೆ ಮಾಡ್ತಾರೆ?
ಇಲ್ಲ ಸೊ ಈ ಒಂದು ರಕ್ತ ಏನಿದೆ ಸುಮಾರು ಮೂವತ್ತರಿಂದ ನಲವತ್ತೈದು ದಿನ ಒಳಗಡೆ ನಾವು ಉಪಯೋಗಿಸ್ಬೇಕು. ಅದರ ನಂತರ ಉಪಯೋಗಿಸೋಕ್ಕೆ ಸಾಧ್ಯ ಇರೋದಿಲ್ಲ.
ಹ್ಞೂ
ಸೊ ನಲವತ್ತೈದು ದಿನದೊಳಗೆ ಉಪಯೋಗಿಸ್ತಕ್ಕಂಥ ನಮ್ಮ ಶೇಖರಣೆ ಏನಿದೆ, ಶೇಖರಣೆ ಸೌಲಭ್ಯ ಎಲ್ಲ ಕಡೆಯೂ ಇದೆ.
ಹ್ಞೂ
ಸೊ ಅವಶ್ಯಕತೆ ಇರ್ತಕ್ಕಂಥವ್ರು ನಾವು ರಕ್ತವನ್ನು ತಗೊಂಡ ತಕ್ಷಣ ಡೈರೆಕ್ಟಾಗಿ ಕೊಡೋದಿಲ್ಲ. ರಕ್ತ ತಗೊಂಡ್ಮೇಲೆ ನಾವು ಎಚ್ ಐ ವಿ ಇರ್ಬೋದು, ವಿ ಡಿ ಆರ್ ಇರ್ಬೋದು, ಮಲೇರಿಯಾ ಇರ್ಬೋದು, ಅದೇ ರೀತಿ ನಾವು H B S A G ಟೆಸ್ಟ್ಗಳನ್ನ ಮಾಡಿ ಯಾವುದೇ ರಕ್ತದಲ್ಲಿ ಯಾವುದೇ ಕಾಯಿಲೆಗಳು ಇಲ್ಲ ಅಂತ ಪಕ್ಷದಲ್ಲಿ ರಕ್ತದ ಗುಂಪು ಡೋನರ್ದು ಮತ್ತು ತಗೊಳ್ತಕ್ಕಂಥದ್ದು ಇಬ್ಬರದ್ದು ಹೊಂದಾಣಿಕೆ ಆಗ್ತದಿಲ್ವ ಅಂತಕ್ಕಂಥ ಗ್ರೂಪಿಂಗ್ ಮಾಡಿ ಮ್ಯಾಚಿಂಗ್ ಮಾಡಿ ನಂತರ ಕೊಡ್ತಕ್ಕಂಥದ್ದು. ಸೊ ಈ ಒಂದು ಪ್ರತಿಯೊಂದು ಹಂತದಲ್ಲೂ ಕೂಡ ಸಂರಕ್ಷಣೆ ಇರ್ಬೋದು, ಕ್ವಾಲಿಟಿ ಇರ್ಬೋದು, ಪ್ರತಿಯೊಂದು ಕೂಡ ನಿಗಾ ಮಾಡ್ತಕ್ಕಂಥದ್ದು ವ್ಯವಸ್ಥೆಯಲ್ಲೂ ಕೂಡ ಆಗ್ತದೆ ಅದು.
ನಿಮ್ಮೊಂದು ಅಧಿಕಾವಧಿಯಲ್ಲಿ ನಿಮ್ಗೆ ಏನನ್ನಿಸುತ್ತೆ ಇಷ್ಟೊಂದು ಒಳ್ಳೆಯ ಕಾರ್ಯ ಮಾಡಿರೋದನ್ನು?
ಅಲ್ಲ, ಇದೊಂದು ಸಾರ್ವಜನಿಕ ಪ್ರಮುಖವಾಗಿರ್ತಕ್ಕಂಥದ್ದು ಸಾರ್ವಜನಿಕರ ಅರಿವು ಮಾಡಿಸ್ತಕ್ಕಂಥ ರಕ್ತ ಕೊಡೋದ್ರಿಂದ ಯಾವುದೇ ರೀತಿಯಾದಂಥ ಅನಾರೋಗ್ಯ ಆಗೋದಿಲ್ಲ. ರಕ್ತ ನೆಕ್ಸ್ಟು ಒಂದು ನಲವತ್ತೆಂಟು ಗಂಟೆ ಅಥವಾ ಮೂರು ದಿನದ ಒಳಗಡೆ ಪುನಃ ಹೊಸ ರಕ್ತ ಉತ್ಪತ್ತಿ ಆಗ್ತದೆ, ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗ್ತದೆ. ಮತ್ತು ರಕ್ತ ಕೊಡೋದ್ರಿಂದ ನಮ್ಮ ಮನಸ್ಸು ಮತ್ತು ದೇಹ ಒಳ್ಳೆಯದಾಗ್ತದೆ. ಸೊ ಈ ಬ ಭಾವನೆಯನ್ನು ಸಾರ್ವಜನಿಕರಲ್ಲಿ ಅರಿವು ಮೂಡಿಸ್ತಕ್ಕಂಥದ್ರಲ್ಲಿ ಅತ್ಯಂತ ಯುವಜನತೆ ಎಲ್ಲ ಬಂದಿರತಕ್ಕಂಥವ್ರು ಇಪ್ಪತ್ತರಿಂದ ನಲವತ್ತು ವರ್ಷದ ಒಳಗಡೆ ಇರ್ತಕ್ಕಂಥವ್ರು ಸುಮಾರು ಒಂದು ಮೂವತ್ತು ಪರ್ಸೆಂಟಷ್ಟು ರಿಜೆಕ್ಟ್ ಆದರು. ಸುಮಾರು ಎಂಟು ಸಾವಿರದಷ್ಟು ರಿಜಿಸ್ಟ್ರೇಷನ್ ಆಗಿತ್ತು. ಕೆಲವರು ಬಿ ಪಿ ಜಾಸ್ತಿ ಇತ್ತು, ಕೆಲವರು ತೂಕ ಕಡಿಮೆ ಇತ್ತು, ಮತ್ತು ಹಿಮೋಗ್ಲೋಬಿನ್ ಪರ್ಸೆಂಟೇಜ್ ಕಡಿಮೆ ಇತ್ತು. ಅಂಥವ್ರನ್ನೂ ಕೂಡ ನಾವು ರಿಜೆಕ್ಟ್ ಮಾಡಿದ್ವಿ. ಬಂದವ್ರದ್ದೆಲ್ಲನೂ ಕೂಡ ನಾವು ರಕ್ತ ತೊಗೊಂಡಿಲ್ಲ, ರಕ್ತ ಕೊಡೋಕ್ಕೂ ಸಾಧ್ಯ ಇಲ್ಲ.
ಕೊಡೋಕ್ಕಾಗಲ್ಲ. ಅದೇ ಸುಮಾರು ಜನ ವಾಪಸ್ಸು ಹೋಗ್ತಾಯಿದ್ರು
ವಾಪಸ್ ಹೋಗೋದು ಅಂದರೆ ಅವ್ರಿಗೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಅವ್ರಿಗೇನು ಕಾಯಿಲೆ ಇದೆ ಅದನ್ನು ಸರಿಪಡಿಸ್ಕೊಂಡು ತೂಕ ಕಡಿಮೆ ಇದ್ದರೆ ತೂಕ ಹೆಚ್ಚಿಗೆ ಮಾಡ್ತಕ್ಕಂಥದ್ದು, ರಕ್ತಹೀನತೆಯನ್ನು ಬಳಲ್ತಾ ರಕ್ತವನ್ನು ಹೆಚ್ಚಿಗೆ ಮಾಡೋ ನಿಟ್ಟಿನಲ್ಲಿ ನಾವು ಅವ್ರಿಗೂ ಒಂದು ಆರೋಗ್ಯ ಶಿಕ್ಷಣವನ್ನು ಕೂಡ ನೀಡಲಾಗಿದೆ.
ಮುಂದಿನ. ಹ್ಞೂ ಮತ್ತು ಈ ನಮ್ಮ ಚಿಕ್ಕಬಳ್ಳಾಪುರ ಆರೋಗ್ಯ ಇಲಾಖೆಯಿಂದ ನೀವು ಯಾವ ರೀತಿ ಕೈ ಜೋಡಿಸಿದ್ರಿ? ಎಷ್ಟು ಜನ ಸಿಬ್ಬಂದಿ ಅಲ್ಲಿ ಕಾರ್ಯನಿರ್ವಹಿಸಿದ್ದೀರಿ ಸರ್?
ಸೊ ನಮ್ಮ ಇಲಾಖೆ ವತಿಯಿಂದ ಸುಮಾರು ಇಪ್ಪತ್ತು ವೈದ್ಯಾಧಿಕಾರಿಗಳು ಮತ್ತು ಮೂವತ್ತು ಜನ ಸಮುದಾಯ ಆರೋಗ್ಯಕ್ಕೆ ಅಧಿಕಾರಿಗಳು, ಪ್ರಯೋಗಶಾಲಾ ತಂತ್ರಜ್ಞ ಅಧಿಕಾರಿಗಳು ಅವರೊಂದು ಮೂವತ್ತು ಜನನ. ಸೊ ಎಲ್ಲ ಹಂತದಲ್ಲೂ ಕೊಟ್ಟು ನಾವು ಅವ್ರ ಜೊತೆಲೆ ಕೈ ಜೋಡಿಸಿ ಎಲ್ಲೂ ಕೂಡ ಲೋಪದೋಷ ಆಗ್ದಂಗೆ ಮತ್ತು ಯಾವುದೇ ಎಮರ್ಜೆನ್ಸಿ ಏನಾರಾದರೂ ಕೂಡ ಅದಕ್ಕೆ ಬೇಕಾಗ್ತಕ್ಕಂಥ ಒಂದು ಎಮರ್ಜೆನ್ಸಿ ತಂಡ ಮತ್ತು ಔಷಧಿಗಳ ಮತ್ತು ಫಿಸಿಷಿಯನ್ ಎಲ್ಲರನ್ನೂ ಕೂಡ ನೇಮಕ ಮಾಡಿ ಯಾವುದೇ ಒಂದು ಲೋಪ ಆಗ್ದೇ ಅತ್ಯಂತ ಅಚ್ಚುಕಟ್ಟಾಗಿ ಮಾನ್ಯ ಡಾಕ್ಟರ್ ಎಮ್ ಸಿ ಬಾಲಾಜಿ ಸರ್ ಅವರ ನೇತೃತ್ವದಲ್ಲಿ ಒಂದು ಉತ್ತಮವಾದಂಥ ಒಂದು ಕಾರ್ಯ ಆಗಿದೆ ಅಂತ ನಾನು ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸೋಕ್ಕೆ ಇಚ್ಛೆಪಡ್ತೇನೆ.
ಓಕೆ, thank you sir. ನಮ್ಮ ಜಿಲ್ಲೆಗೆ ನೀವು ಒಳ್ಳೆ ನೀವು ಸಹ ಒಳ್ಳೆಯ ಕೊಡುಗೆಯನ್ನು ಕೊಟ್ಟಿದ್ದೀರಾ. ತಮಗೂ ನಮ್ಮ ಚಾನಲ್ ಪರದಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀವಿ, ಶುಭಾಶಯಗಳು ಕೋರ್ತಾ ಇದ್ದೀವಿ sir.
ಹ್ಞೂ
Thank you sir, thank you.
thank you sir.